Hi, good morning, welcome back to channel. ಇವತ್ತಿನ ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು gowriganeshahabba, ಗೌರಿ ಹಬ್ಬ. ಇವತ್ತು ಗೌರಿ ಹಬ್ಬದ ಶುಭಾಶಯಗಳು ಎಲ್ರಿಗೂ. ಬೆಳಗಿನ ವಾತಾವರಣ ಹೇಗಿದೆ ಅಂತ ನೋಡಿ. ಇವಾಗ ಅಪ್ಪ ಗೌರಮ್ಮನಿಗೆ ಏನೇನು ಬೇಕು ಅಂತ ತೊಗೊಬಂದರು. ಅಂದರೆ ಗಂಗಮ್ಮನಾಳು ಅಂತ ತೊಗೊಬರ್ತಾರೆ, ಆಮೇಲೆ ಗೌರಿ ಮುತ್ತು ಅಂತ ತೊಗೊಬರ್ತಾರೆ. ಅದನ್ನೆಲ್ಲ ಪಲ್ವಳಿಗೆಗೆ ಇಟ್ಟು ಪೂಜೆ ಮಾಡ್ತಾರೆ ನಾಳಿನ ದಿನ, ಅಂದರೆ ಗಣೇಶ ಚತುರ್ಥಿ ದಿನ ಪೂಜೆ ಮಾಡ್ತಾರೆ. ಇವತ್ತು ಗೌರಿ ಹಬ್ಬ ಅಂದರೆ ಗೌರಮ್ಮನ ತಗೊಬರ್ತಾರೆ. ಆಮೇಲೆ ಗೌರಿ ಪೂಜೆ ಇರುತ್ತೆ, ಬಾಗಿನ ಪೂಜೆ. ಅದನ್ನೆಲ್ಲ ತೋರಿಸ್ತೀನಿ ನಿಮಗೂ ಕೂಡ. ಹಿಂದಿನ ವರ್ಷ ಕೂಡ ತೋರಿಸಿದ್ದು, ಆಲ್ರೆಡಿ ಶೇರ್ ಮಾಡಿದ್ದೀನಿ, ನೋಡಿರ್ಬೋದು. ನೋಡಿದ್ದವರು ಇವತ್ತು ನೋಡ್ಬೋದು. ನೋಡಿ ಬೆಳಗಿನ ವಾತಾವರಣ ಹೇಗಿದೆ ಅಂತ. ಮಳೆಗಾಲದಲ್ಲೇ ಹಬ್ಬ ಅಂದರೆ ಪ್ರತಿ ಸಲ ಸ್ವಲ್ಪನಾದರೂ ಕಡಿಮೆ ಇರ್ತಿತ್ತು. ಈ ವರ್ಷ ಫುಲ್ ಮಳೆನೇ ಹೋಯ್ತಾನೆ ಇದೆ. ಆಗಲೇ ಹೇಳಿದ್ನಲ್ಲ, ಗೌರಮ್ಮ ಅಂತ ಒಂದಷ್ಟು ಪ್ರಕೃತಿಯಲ್ಲಿ ಸಿಗುವಂಥ ಬಳ್ಳಿ, ಕಾಯಿ, ಹೂವನ್ನೆಲ್ಲ ತೊಗೊಬಂದು ಪೂಜೆ ಮಾಡ್ತಾರೆ ಅಂತ. ಅದನ್ನೆಲ್ಲ ತೊಗೊಬಂದಿದ್ರು ಅಪ್ಪ. ಇನ್ನೊಂದಷ್ಟು ತರೋದಿತ್ತು, ಅದನ್ನೆಲ್ಲ ಒಂದೊಂದಾಗಿ ತಗೊಬಂದು ಇಡ್ತಾ ಇದ್ದಾರೆ.
ಆಯ್ತು.
ಹಿಂದಿನ ದಿನ ಡೆಕೋರೇಷನ್ಗೆ ಅಂತ ಬಲೂನೆಲ್ಲ ತೊಗೊಬಂದಿದ್ವಲ್ಲ, ಸೊ ಯುಕ್ತಾಳಿಗೆ ಬಲೂನೆಲ್ಲ ಆಟ ಆಡೋದು ಅಂದರೆ ಭಯಂಕರ ಖುಷಿ. ಅದನ್ನೆಲ್ಲ ಇಟ್ಕೊಂಡು ಆಟ ಆಡ್ತಿದ್ದಾಳೆ. ಹಾಗೆ ಇವಾಗ ಮನೆ ಗುಡಿಸಿ ಒರೆಸಿ ಎಲ್ಲ ಮಾಡಿದ್ದಾಯಿತು, ರಂಗೋಲಿನ ಹಾಕಬೇಕು. ಯುಕ್ತ ಕೂಡ ತಾನು ರಂಗೋಲಿ ಹಾಕ್ತೀನಿ, ಡೆಕೋರೇಷನ್ ಮಾಡ್ತೀನಿ, ಕಲರ್ ತುಂಬ್ತೀನಿ, ಹೂವನ್ನು ಹಾಕ್ತೀನಿ, ಅದು ಇದು ಅಂತ ಹೇಳ್ತಾ ತಲೆ ತಿಂತಾಯಿದ್ಲು. ಹಾಗೆ ಅವಳು ಕೂಡ ಸೈಡಿಗೆಲ್ಲ ಬಿಡಿಸ್ತಾ ಇದ್ದಾಳೆ. ನಮ್ಮ ಹೆಣ್ಮಕ್ಳಿಗೆ ಹಬ್ಬ ಅಂದರೆ ಅದೇ ಸಂಭ್ರಮ ಅಲ್ವಾ? ರಂಗೋಲಿ ಹಾಕೋದು, ಹೊಸ ಡ್ರೆಸ್ ಹಾಕ್ಕೊಳ್ಳೋದು, ಕಜ್ಜಾಯ ಮಾಡೋದು, ತಿನ್ನೋದು, ಸಂಭ್ರಮಿಸೋದು ಇದೆ.
ಡೆಕೋರೇಷನ್ ಮಾಡೋಣ ಈಗ.
ಡೆಕೋರೇಷನ್.
ವಾವ್!
ಹಾಕು.
ಡೆಕೋರೇಷನ್. ಮಳೆ ಬಂತು,
ಆಗಲೇ ಪಲ್ವಳಿಗೆ ಕಟ್ಟೋಕೆ ತೊಗೊಬಂದಿರೋದೆಲ್ಲ ಎಲ್ಲಿ ಹೊರಗಡೆ ಬುಟ್ಟಿಯಲ್ಲಿ ಹಾಕಿಟ್ಟಿದ್ರು, ಬೆತ್ತದ ಬುಟ್ಟಿಯಲ್ಲಿ ಹಾಕಿಡ್ತಾರೆ ಮನೆ ಹೊರಗಡೆನೆ. ನೆಕ್ಸ್ಟ್ ಡೇ ಒಳಗಡೆ ಮನೆ ಒಳಗಡೆ ತಗೊಂಡೋಗಿ ಪಲ್ವಳಿಗೆ ಕಟ್ಟೋದು. ಹಾಗೆ ಕೃಷಿ ಕೆಲಸಕ್ಕೆ ಬರೋರು ಕೂಡ ಅವ್ರ ಮನೆಯಲ್ಲಿ ಏನೆಲ್ಲ ಬೆಳೆದಿರ್ತಾರೆ ಅದನ್ನೆಲ್ಲ ತಂದು ಕೊಡ್ತಾರೆ. ಇವಾಗ ಶಿವು ಅಂತ ಅವರು ಕಾಯಮ್ಮಾಗಿ ಕೃಷಿ ಕೆಲಸಕ್ಕೆ ಬರ್ತಾರೆ, ಅವರು ಕೂಡ ಕಂಚಿಕಾಯಿ ಅವ್ರ ಮನೇಲಿ ಬೆಳೆದಿರೋಲ್ಲ ತೊಗೊಬಂದರು. ಆಮೇಲೆ ಗಂಗೆ ಅಂತ ಪಕ್ಕದ ಮನೆ ಕೆಲಸಕ್ಕೆ ಬರ್ತಾರೆ ಕಾಯಮ್ಮಾಗಿ, ಅವರು ಕೂಡ ತಂದು ಕೊಟ್ಟರು. ಕಂಚಿಕಾಯಿ ತಗೊಬಂದ್ಯಾ? ತಗೋ. ತಗೊಳ ನೋಡೋಣ. ಕಂಚಿಕಾಯಿ ಗಂಗಮ್ಮನಳ್ಳು ತಗೋ. ಆಮೇಲೆ ಮತ್ತೊಬ್ಬರು ಮಂಜು ಅಂತ ಅವರು ಕೂಡ ಗಣಪತಿ ತರೋಕೆ ಬಂದಿದ್ರು, ಪಕ್ಕದ ಮನೆಗೆ ಗಣಪತಿ ತರೋಕ್ಕೆ ಬಂದಿದ್ರು. ಉಳಿದ ಎಲ್ಲ ಮನೇಲಿ ಗಣಪತಿ ತೊಗೊಂಡು ಬರ್ತಾರೆ.
ತಗೊಂಬ ತೋರ್ಸೆ. ಕಂಚಿಕಾಯಿ.
ಕಂಚಿಕಾಯಿ.
ಬೆಳೆಟು ಬೆಳೆಳು.
ಒಂದು ಕಡೆ ಗೌರಮ್ಮನ ಎಲ್ಲ ರೆಡಿ ಮಾಡ್ತಾ ಇದ್ರೆ, ಇನ್ನೊಂದು ಕಡೆ ಗಣಪತಿಯನ್ನು ತರೋಕೆ, ಗಣಪತಿ ಮೂರ್ತಿಯನ್ನು ತರೋಕೆ ನಮ್ಮೂರ ಹತ್ರ ಒಂದು ಸಣ್ಣ ಪೇಟೆ ಇದೆ, ಅಲ್ಲಿ ಹೋಗಿ ತಗೊಬರೋಕೆ ಕೃಷ್ಣ ಮತ್ತು ಅವರ ಅಪ್ಪ ಎಲ್ಲ ಹೊರಟಿದ್ದಾರೆ. ನಮ್ಮೂರಲ್ಲಿ ಉಳಿದೆಲ್ಲ ಮನೆಯಲ್ಲೂ ಗಣಪತಿ ತಗೊಬರ್ತಾರೆ. ಒಬ್ಬರ ಮನೆಯಲ್ಲಿ ಮೂಲ ಮನೆ ಅಂತ ತರೋದು, ಒಬ್ಬರ ಮನೇಲಿ ಹರಕೆ ಅಂತ ತರೋದು, ಹೀಗೆ.
ಇಲ್ಲ, ಚಿಕ್ಕಮ್ಮ ಕರಿ ಅಂದ್ರೆ ಆಗ್ತಿಲ್ಲ.
ತಗೊಳ್ಳಿ ಬನ್ನಿ ಅನ್ಸಿ ತಗೋ.
ಬೇಕಾ? ಹಾಗಾದ್ರೆ ಬಲೂನ್ ಬೇಡ.
ಗೊತ್ತು.
ಅಯ್ಯ, ಉಪ್ಪು ಹಚ್ಕೊಂಡಿದ್ದು ಒಂದ್ ಬದಿಗೆ ತಿಂತ ಇದ್ರಲ್ಲವ.
ಓಹೋ.
ಇದು ಗೋವಾ ಅಜ್ಜಿ ಕೊಟ್ಟಿದ್ದಡ. ನಂಗೆ ಕೊಡು ಅಂದ್ರು ಕೊಟ್ಟಿದ್ದಿಲ್ಲ.
ಬಳೆ ಕೊಟ್ಟಿದ್ದಾರೆ, ಬಳೆ ಹಾಕ್ಕೋತಾ ಇದ್ದೀನಿ. ನಂತರ ಸ್ನಾನ ಎಲ್ಲ ಮಾಡಿಬಿಟ್ಟು ರೆಡಿಯಾಗಿ ಇವಾಗ ಬಾಗಿನ ಪೂಜೆ ಮಾಡಬೇಕು. ಇವತ್ತಿನ ಸ್ಪೆಷಲು ಅಂದರೆ ಇಷ್ಟೇ ನೋಡಿ. ಇವಾಗ ಬಾಗಿನಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನಾನು ಅಮ್ಮನಿಗೆ ಕೊಡೋ ಬಾಗಿನ, ಹಾಗೆ ಅಮ್ಮ ಅವರು ಅವರ ನಾದಿನಿಗೆ ಅಂದರೆ ತಮ್ಮನ ಹೆಂಡತಿ ಕೊಡ್ತಾರೆ, ಅದನ್ನು ಕೂಡ ರೆಡಿ ಮಾಡ್ಕೊಂಡಿದ್ದೀವಿ. ನಮ್ಮ ಕಡೆ ಗೌರಿ ತದಿಗೆ ದಿನ ಗೌರಿ ಬಾಗಿನವನ್ನು ಪೂಜೆ ಮಾಡಿ ತವ್ರ ಮನೆಯವರಿಗೆ ಕೊಡೋ ಪದ್ಧತಿ ಇದೆ.
ಪೂಜೆ ಎಲ್ಲ ಮುಗಿಸಿದಾಯ್ತು. ಊಟಕ್ಕೆ ಅನ್ನ, ಸಾಂಬಾರು, ಪಲ್ಯ, ಆಮೇಲೆ ಅಪ್ಪೆ ಹುಳಿ, ಪಾಯಸ ಎಲ್ಲ ಇತ್ತು. ಹಾಕ್ಕೊಂಡು ಊಟ ಮಾಡಿದ್ದಾಯಿತು. ಅಮ್ಮ ಊಟ ಮಾಡಿಲ್ಲ. ಅವರು ನೆಕ್ಸ್ಟ್ ಡೇಗೆ ಕಡಲೆ ಪಂಚಕಜ್ಜ ಮಾಡೋಕ್ಕೆ ಕಡಲೆನೆಲ್ಲ ತೊಳೆದ್ಬಿಟ್ಟು ಹುರಿದು ಪೌಡ್ರ್ ಮಾಡಿ ಎಲ್ಲ ರೆಡಿ ಮಾಡಿ ಇಟ್ಕೋತಾರೆ. ಹಾಗೆ ಸಾರಿ ಉಟ್ಕೊಂಡ್ಮೇಲೆ ಒಂದಷ್ಟು ಫೋಟೋ ವೀಡಿಯೋಸ್ ಅಂತೂ ಮಾಡ್ಕೊಳ್ಳೋದಿರುತ್ತಲ್ಲ, ಅದೆಲ್ಲ ಮಾಡಿದ್ದಾಯಿತು. ಅಮ್ಮ ಇಲ್ಲಿ ಫಲಹಾರನ ಮುಗಿಸ್ಕೊಂಡು ಇವಾಗ ಕಡಲೆನೆಲ್ಲ ಹುರಿದಿಟ್ಕೋತಾ ಇದ್ದಾರೆ. ನೆಕ್ಸ್ಟ್ ಡೇಗೆ ಒಂದು 2 kg ಕಡಲೆದು ಪಂಚಕಜ್ಜಾಯನ ಮಾಡ್ತೀವಿ. ಪಂಚಕಜ್ಜಾಯ ಮಾಡೋಕ್ಕೆ ಕಡಲೆನ ತೊಳೆದ್ಬಿಟ್ಟು ಹುರಿದು ಚೆನ್ನಾಗಿ ಆಮೇಲೆ ಪೌಡ್ರ್ ಮಾಡಿ ರೆಡಿ ಮಾಡಿ ಇಟ್ಕೋತಾರೆ.
ಬಾ ಬಾ, ಪಟ ಪಟ ಬಾ.
ಮಳೆ ನೆನೆಯಡ ಬಾ, ಇಚ್ಚಿ ಬಾ. ಏಯ್ ಏ ಗುಬಚಿರಣಿ ಬರೇ. ಹಲೋ ಹಲೋ ಯುಕ್ತ ಮೇಡಮ್. ಮಧ್ಯಾಹ್ನ ಸ್ಟಾರ್ಟ್ ಆಗಿದ್ದ ಮಳೆ ಸಂಜೆ ಆದರೂ ಕಡಿಮೆನೇ ಆಗಿಲ್ಲ, ಮಳೆ ಹೋಯ್ತಾನೆ ಇತ್ತು ಒಂದು ಕಡೆಯಿಂದ. ಅಪ್ಪ ಇಲ್ಲಿ ದೇವರಿಗೆ ದೀಪನೆಲ್ಲ ಹಚ್ತಾ ಇದ್ದಾರೆ, ಅಂದರೆ ಚೌಡಮ್ಮನ ಗುಡಿಗೆ ದೀಪವನ್ನೆಲ್ಲ ಹಚ್ತಾ ಇದ್ದಾರೆ. ಮಳೆ ಆಗಿರೋದ್ರಿಂದ ಮನೆ ಎದುರುಗಡೆನೇ ಇಟ್ಟು ನಮಸ್ಕಾರ ಮಾಡ್ತಾರೆ. ಧಾರಾಕಾರ ಮಳೆ ಹೋಗ್ತಾ ಇದೆ ಸಖತ್ತಾಗಿ. ಯುಕ್ತ ಜಂಪ್ ಮಾಡಬೇಡ, ಜಂಪ್ ಮಾಡಬೇಡ, ಜಂಪ್ ಮಾಡಬೇಡ ಯುಕ್ತ. ಕಾರ್ನು ಮಾಡ್ತಾ ಸುಡ್ತಾ ಇದ್ದೀನಿ. ಮಳೆ ಹೋಯ್ತಾ ಇದೆಯಲ್ಲ, ಯುಕ್ತಳಿಗೆ ಕಾರ್ನ್ ಬೇಕಂತ, ಸೊ ಕಾರ್ನ್ ತಂದಿರೋದಿತ್ತು ನಿನ್ನೆ. ಕಾರ್ನ್ ಬೇಯಿಸ್ಕೊಂಡು ತಿಂದಿದ್ದಾಯಿತು. ಇಷ್ಟೇ ಇವತ್ತಿನ ಗೌರಿ ಹಬ್ಬದ ಲಾಗು. ನಿಮಗೆಲ್ಲ ಇವತ್ತಿನ ಈ ಲಾಗ್ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ ಪೇಜಲ್ಲಿ ನೋಡ್ತಾರೆ ಫಾಲೋ ಮಾಡಿ, ಹಾಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡಿ. ನೆಕ್ಸ್ಟ್ ಗಣೇಶ ಚತುರ್ಥಿ ಹಬ್ಬದ ದಿನ ಎಷ್ಟೆಲ್ಲ ಕಜ್ಜಾಯ ಎಲ್ಲ ಮಾಡಿದ್ವಿ ಅಂತ ನೆಕ್ಸ್ಟ್ ಲಾಗಲ್ಲಿ ನೋಡ್ಬೋದು. Thank you for watching. Bye bye.